ಕೊಟ್ಟ ಮಾತಿನಂತೆ ನಡೆದ ಸಮಾಜ ಸೇವಕ ವಿ ಮೋಹನ್ ಕೃಷ್ಣ.
ನನ್ನ RK Foundation ಕಡೆಯಿಂದ ನಮ್ಮ ಭರತ್ ಸರ್ ಅವ್ರಿಗೆ ವಿಶೇಷವಾಗಿ ಮನವಿ ಮಾಡ್ತಾ ಇದ್ದೀನಿ. ಇಲ್ಲಿರುವಂತ ಮುಖಂಡರಿಗೆ ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ. ಅವ್ರು ಹೇಳಿರುವಂತ ಫೀಸ್ಗೆ ಕನಿಷ್ಠ ಪಕ್ಷ ಇಪ್ಪತ್ತು ಜನ ಮಕ್ಕಳನ್ನ ತಾವು ಬಂದು ಸೇರಿಸಿದ್ರೆ ನಮ್ಮ RK Foundation ಕಡೆಯಿಂದ ಅಷ್ಟು ಜನರ ವಿದ್ಯಾಭ್ಯಾಸವನ್ನ ನಾನ್ ತಗೊಳಕ್ ಸಿದ್ಧವಾಗಿದ್ದೀನಿ ಅಂತ ನಾನು ನಮ್ಮ ಭರತ್ ಸರ್ ಅವ್ರಿಗೆ ಮತ್ತೆ ಇಲ್ಲಿ ಕೂತಿರೋಂಥವ್ರಿಗೆಲ್ಲ ನಾನು ಮನವಿ ಮಾಡ್ತಾ ಇದ್ದೀನಿ.
RK Foundation ಇಪ್ಪತ್ತು ವಿದ್ಯಾರ್ಥಿಗಳಿಗೆ ರೋಸ್ ಪಬ್ಲಿಕ್ ಶಾಲೆಯಲ್ಲಿ ಉಚಿತ ಶಿಕ್ಷಣ. ಕೆಜಿಎಫ್ ಕ್ಷೇತ್ರದ ಜನಪ್ರಿಯ ಸಮಾಜ ಸೇವಕರು ವಿ ಮೋಹನ್ ಕೃಷ್ಣರವರು ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಕೊಡಿಸುವ ಮೂಲಕ ತಾವು ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದಾರೆ. ಇತ್ತೀಚೆಗೆ ನಡೆದ kyasamballi Rose public ಶಾಲೆಯ ಪ್ರಾರಂಭೋತ್ಸವದ ಕಾರ್ಯಕ್ರಮದಲ್ಲಿ ತಾವು ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಕೊಡಿಸುವ ಭರವಸೆ ನೀಡಿದ್ದರು. ಅದರಂತೆ ಸ್ಥಳೀಯ ಮುಖಂಡರ ಸಹಾಯದೊಂದಿಗೆ ಇಪ್ಪತ್ತು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿ ಪಟ್ಟಿ ಮಾಡಲಾಗಿತ್ತು. ಇಂದು ಶಾಲೆಗೆ ಭೇಟಿ ನೀಡಿದ ಮೋಹನ್ ಕೃಷ್ಣರವರು ಇಪ್ಪತ್ತು ವಿದ್ಯಾರ್ಥಿಗಳ ದಾಖಲಾತಿಯ ಶುಲ್ಕವನ್ನ ಶಾಲಾ ಆಡಳಿತ ಮಂಡಳಿಗೆ ಪಾವತಿ ಮಾಡುವ ಮೂಲಕ ನುಡಿದಂತೆ ನಡೆದಿದ್ದಾರೆ. ಈ ವೇಳೆ ಮಾತನಾಡಿದ ಮೋಹನ್ ಕೃಷ್ಣರವರು, ಅನೇಕ ಪೋಷಕರಿಗೆ ತಮ್ಮ ಮಕ್ಕಳನ್ನ ಖಾಸಗಿ ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮದ ವಿದ್ಯಾಭ್ಯಾಸ ಕೊಡಿಸಬೇಕೆಂಬ ಕನಸು ಹೊಂದಿರುತ್ತಾರೆ. ಆದ್ದರಿಂದ RK Foundation ವತಿಯಿಂದ ಪ್ರಥಮ ಬಾರಿಗೆ ಸುಮಾರು ಇಪ್ಪತ್ತು ವಿದ್ಯಾರ್ಥಿಗಳ ಶಿಕ್ಷಣದ ಸಂಪೂರ್ಣ ವೆಚ್ಚವನ್ನ ಭರಿಸಲಾಗಿದೆ. ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣದ ಜೊತೆಗೆ ಒಳ್ಳೆಯ ಸಂಸ್ಕಾರವನ್ನ ಪಡೆದು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಬೇಕೆಂದು ಕಿವಿ ಮಾತು ನುಡಿದರು. ಇನ್ನು ವಿದ್ಯಾರ್ಥಿಗಳ ಪೋಷಕರು ಮೋಹನ್ ಕೃಷ್ಣರವರ ಸಮಾಜ ಸೇವೆಗೆ ಮನಸ್ಸೋತು ಧನ್ಯವಾದಗಳನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಪೆದ್ದಣ್ಣ, ಚಲಪತಿ ನಾಯ್ಡು, ಸೋಮಸುಂದರ್ ರೆಡ್ಡಿ, ಭರತ್ ರೆಡ್ಡಿ, ಗಜೇಂದ್ರ ರೆಡ್ಡಿ, ಬಾಬು, ನಾರಾಯಣಸ್ವಾಮಿ, ಪ್ರವೀಣ್, ಮಂಜು, ಶಶಿ, ಕೃಷ್ಣಮೂರ್ತಿ, ಕೃಷ್ಣಪ್ಪ, ಗಂಗಿರೆಡ್ಡಿ, ತೇಜು, ವಿಜಿ ಸೇರಿದಂತೆ ಸ್ಥಳೀಯ ಮುಖಂಡರು ಹಾಗೂ ಪೋಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ನಮ್ಮ ಮುಖಂಡರುಗಳಿಗೆ ನಮಸ್ಕರಿಸ್ತಾ, ವಿಶೇಷವಾಗಿ ಇಲ್ಲಿ ಬಂದಿರತಕ್ಕಂಥ ಪೋಷಕರಿಗೆ ಅವತ್ತು ಮಾತು ಕೊಟ್ಟಿದ್ದೆ. ರೋಸ್ ಪಬ್ಲಿಕ್ ಶಾಲೆ ಉದ್ಘಾಟನೆ ದಿವಸ ಬಂದಾಗ ಸರಿಸುಮಾರು ಇಪ್ಪತ್ತು ಮಕ್ಕಳಿಗೆ ನಾನು ಉಚಿತವಾಗಿ ಅಡ್ಮಿಷನ್ ಕೊಡಿಸ್ತೀನಿ ಅಂತ ಹೇಳಿದ್ದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಯುವ ಮುಖಂಡರಾದ ಭರತ್ ಸರ್ ಅವರು, ಮತ್ತೆ ನಮ್ಮ ಜಕಾಸ್ ಕುಟುಂಬ ಚೇರ್ಮನ್ಗಳಾದಂಥ ನಮ್ಮ ಪೆದ್ದಣ್ಣವರು, ಮತ್ತೆ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ನಮ್ಮ ಕೃಷ್ಣಮೂರ್ತಿ ಅಣ್ಣನವರು, ಮತ್ತೊಬ್ಬರು ಹಿರಿಯರು ನಮ್ಮ ಶ್ರೇಯಾಭಿಲಾಷಿಗಳಾದಂಥ ನಮ್ಮ ಚಲಪತಣ್ಣನವರು, ಈ ರೀತಿ ಎಲ್ಲರೂ ಸೇರಿ ಇವತ್ತು ಬರಬೇಕು, ಇವತ್ತು ಆ ಕಾರ್ಯಕ್ರಮವನ್ನ ಒಂದು ಉದ್ಘಾಟನೆ ಮಾಡಬೇಕು ಅನ್ನೋದು ಇದಕ್ಕೆ ಇವತ್ತು ಬಂದಿದ್ದೀರಿ. ಆ ಇಪ್ಪತ್ತು ಮಕ್ಕಳಿಗೆ ನಮ್ಮ RK Foundation ಕಡೆಯಿಂದ ಏನೊಂದು ಉಚಿತವಾದ ವಿದ್ಯಾಭ್ಯಾಸವನ್ನ ಕೊಡಿಸ್ತೀನಿ ಅಂತ ಮಾತು ಕೊಟ್ಟಿತ್ತು. ಆ ಮಾತಿನಂತೆ ಇಂದು ಬಂದು ನಮ್ಮ ಶಾಲೆಯವರಿಗೆ ಒಂದು ಆ ಅಡ್ಮಿಷನ್ ಫೀಸ್ ಏನೈತೆ ಅದರಲ್ಲಿ ಒಂದು ಒಂದಷ್ಟು ಒಂದು ಶೇಕಡವಾರು ಒಂದು ಭಾಗ ಕೊಡ್ತಾ ಇದ್ದೀರಿ. ಸೊ ನಾನು ನಮ್ಮ ರೋಸ್ ಪಬ್ಲಿಕ್ ಸ್ಕೂಲ್ ಸ್ಕೂಲ್ನ ಟೀಚರ್ಸ್ಗೆ I should thank you very lot ma'am giving for this opportunity. Cash ಕೊಡು.
ಸೊ ಇದಂತ ಪೋಷಕರು ಇದು ಏನೋ ಒಂದು ಯಾವುದೋ ಒಂದು RK Foundation ನೆಪಕ್ಕೋಸ್ಕರ ಮಾಡ್ತಾ ಅನ್ನೋದಲ್ಲ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡಬೇಕು ಅನ್ನೋದನ್ನ ಒಂದು ಅರಿವು ಮೂಡಿಸ್ಲಿಕ್ಕೋಸ್ಕರ ಇದೊಂದು ಮಾಡ್ತಾ ಇದ್ದೀರಿ. ಇಲ್ಲಿ ಕೂತಿರೋಂಥ ಪ್ರತಿಯೊಬ್ಬ ತಾಯಿನೂ ಇವತ್ತು ಏನು ನಮ್ಮ RK Foundation ಒಂದೊಂದು ವಿದ್ಯಾರ್ಥಿಗೆ ಹನ್ನೊಂದು ಹನ್ನೊಂದು ಸಾವಿರ ರೂಪಾಯಿ ಅಂತ ಹೇಳಿ ಕಟ್ತಾ ಇದ್ದೀರಿ, ಅದು ನಾನು ಬಹಳ ಖುಷಿಯಿಂದ ಕಟ್ತಾ ಇದ್ದೀನಿ. ಇದರ ಒಂದು ಫಲವನ್ನ ನಾನು ಎಲ್ಲಿ ನಿರೀಕ್ಷೆ ಮಾಡ್ತೀನಿ ಅಂತಂದ್ರೆ, ಆ ಒಂದು ಮಗು ಪ್ರತಿ ವರ್ಷ ಈ ಶಾಲೆಯಲ್ಲಿ ಓದಿದಾಗ ಉತ್ತಮವಾದ ರೀತಿಯಲ್ಲಿ ವಿದ್ಯಾಭ್ಯಾಸದಲ್ಲಿ ತೊಡಗಿ ಒಳ್ಳೆಯ ಸಂಸ್ಕಾರವನ್ನ ನಮ್ಮ ರೋಸ್ ಇಂಟರ್ನ್ಯಾಷನಲ್ ಕೊಟ್ಟಾಗ ಬಹಳ ಖುಷಿ ಆಗತ್ತೆ ನನಗೆ. ಆ ಒಂದು ಖುಷಿಗೋಸ್ಕರ ಈ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ತಾಯಂದ್ರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡೋಕೆ ತಾವು ಮಾರ್ಗದರ್ಶಕ ಆಗಿರ್ಬೇಕಂತೇಳಿ ನಾನು ಕೋರ್ಕೊಳ್ತಾ ಇದ್ದೀನಿ.
ಭವಾನಿ ಅಂತ. ಇಷ್ಟು ಜನಕ್ಕೆ ಇಷ್ಟು ಸಹಾಯ ಮಾಡ್ತಿದ್ದಾರಂತೆ ಮೋಹನ್ ಕೃಷ್ಣ ಸರ್ ಜಾಸ್ತಿ ಗ್ರೇಟ್ ಅವರು. ಸೊ ಇನ್ನ ಮುಂದೆ ಇನ್ನ ಜಾಸ್ತಿ ಹೆಲ್ಪ್ ಮಾಡ್ಬೇಕು, ಇನ್ನ ಮಕ್ಕಳಿಗಿಂತ ಮಕ್ಕಳಿಗೆಲ್ಲ ಹೆಲ್ಪ್ ಮಾಡ್ಬೇಕಂತ ಮನಸ್ಫೂರ್ತಿಯಾಗಿ ಹೇಳ್ತೀವಿ. ಒಳ್ಳೆ ಮಕ್ಕಳನ್ನ, ಬಡ ಮಕ್ಕಳನ್ನ ತಗೊಂಡು ಎಜುಕೇಶನ್ ಚೆನ್ನಾಗಿ ಕೊಡ್ತಿದ್ದಾರೆ. ಸೊ ಹಿಂಗ ಇನ್ನ ಮ- ಮುಂದೆ ಇನ್- ಹಿಂಗೆ ಮಾಡ್ಬೇಕು, ಇನ್ನ ಇನ್ನ ಮಕ್ಕಳನ್ನ ತಗೊಂಡು ಇನ್ನ ಇನ್ನ ಮುಂದೆ ಜಾಸ್ತಿ ಮಾಡ್ಬೇಕು ಅಂತ ಹೇಳ್ತಿದ್ದೀವಿ.
ಟೂನಲ್ಲಿಯಿಂದ ಸಮಾಜ ಸೇವಕರಾದ ಮೋಹನ್ ಕೃಷ್ಣರವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ಮಕ್ಕಳಿಗೆಲ್ಲ ಫ್ರೀ ಎಜುಕೇಷನ್ ಕೊಡಿಸ್ತಿದ್ದಾರೆ. ಬಡ ಮಕ್ಕಳು ಇರ್ತವೆ ನಾವೆಲ್ಲ, ಇವ್ರಿಗೆಲ್ಲ ಫ್ರೀಯಾಗಿ ಎಜುಕೇಷನ್ ಕೊಡ್ತಾ ಇದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನು. First standard first standard education ಕೊಡ್ತಾ ಇದ್ದಾರೆ, ಅದು ಫ್ರೀಯಾಗಿ ಕೊಡ್ತಾ ಇದ್ದಾರೆ.
Mohan Krishna ಅವರು ಯಾವ ಥರ ಕೊಡ್ತಾರೆ?
ಹ್ಞೂ
ಒಂದು ವರ್ಷ ಫೀಸ್ ನಿಮ್ಗೆ ಕಟ್ಟಿದ್ದಾರೆ?
ಹೌದು, ಒಂದು ನಾವು ಕಟ್ಟಿಲ್ಲ, ಏನೂ ಕಟ್ಟಿಲ್ಲ, ಅವರೇ.
ಎಲ್ಲ ಅವರೇ ಮಾಡಿ. ಮತ್ತೆ ಬುಕ್ಸು.
ಹ್ಞೂ ಹೌದು, ಬುಕ್ಸು, ಬ್ಯಾಗ್ಸು ಎಲ್ಲ ಅವರೇ. Thank you ಅಂತ ಹೇಳ್ತಾ ಇದ್ದೀನಿ.
ಮೋಹನ್ ಮೋಹನ್ ಕೃಷ್ಣ ಸರ್ ಬಗ್ಗೆ ಒಂದು ಮಾತು ಹೇಳ್ಬೇಕು ಅನ್ಕೊಂತಾ ಇದ್ದೀನಿ. ಅವರು ಎಮ್ ಎಲ್ ಎ ಆಗಕ್ಕೆ ಮುಂಚೆನೇ ಇಷ್ಟು ಮಾಡ್ತಾ ಇದ್ದಾರೆ ಅಂದರೆ ಎಮ್ ಎಲ್ ಎ ಆದರೆ ಇನ್ನು ಎಷ್ಟು ಮಾಡ್ಬೋದು. ದಯವಿಟ್ಟು ಎಲ್ಲರೂ ಇದನ್ನು ಗಮನಕ್ಕೆ ಇಟ್ಕೊಂಡು ಅವ್ರನ್ನ ಎಮ್ ಎಲ್ ಎ ಮಾಡಬೇಕಂತ ವಿನಂತಿ.